ಕಾಕಸ್ನಾನಂ ಬಕಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಾಹಾರಿ ಮಿತಭಾಷಿ ಪಂಚವಿದ್ಯಾರ್ಥಿನಾಂಗುಣಾಃ. ಸ್ನೇಹಿತರೆ, ವಿದ್ಯಾರ್ಥಿಗಳ ಲಕ್ಷಣಗಳು ಏನು ಅಂತ ಹೇಳಿದರೆ, ಕಾಕಸ್ನಾನದಂತೆ ನಾವು ಆತುರಾತುರವಾಗಿ ಸ್ನಾನವನ್ನು ಮುಗಿಸಿಕೊಳ್ಳಬೇಕಂತೆ. ಆದರೆ ಶುಚಿತ್ವವು ಕೂಡ ಅಷ್ಟೇ ಮುಖ್ಯ. ಈಗಿನ ಮಕ್ಕಳೆಲ್ಲ ಸ್ನಾನದ ಕೊನೆಗೆ ಹೋದರೆ ಕಾಲ್ಗಂಟೆ, ಅರ್ಧ ಗಂಟೆ ಎಲ್ಲ ಸಮಯ ತೆಗೆದುಕೊಳ್ಳುತ್ತಾರೆ. ಹಾಗೆಲ್ಲ ಸಮಯ ಯಾಪನೆ ಮಾಡಬಾರದು. ಆತುರಾತುರವಾಗಿ ಶೀಘ್ರವಾಗಿ ಸ್ನಾನವನ್ನು ಮುಗಿಸಿ ತಮ್ಮ ಶರೀರವನ್ನು ಶುಚಿಯಾಗಿಟ್ಟುಕೊಳ್ಳಬೇಕು. ಹಾಗೆಯೇ ಬಕಧ್ಯಾನಂ, ಕೊಕ್ಕರೆಯು ತನ್ನ ಆಹಾರದ ಮೇಲೆ ಯಾವ ರೀತಿ ಧ್ಯಾನವನ್ನು ಇಟ್ಟುಕೊಳ್ಳುತ್ತದೆಯೋ ಅದೇ ರೀತಿ ನಮ್ಮ ಧ್ಯಾನ ಕೂಡ ಏಕಾಗ್ರತೆಯಿಂದ ಕೂಡಿಟ್ಟುಕೊಳ್ಳಬೇಕಂತೆ. ಹಾಗೆ ಶ್ವಾನನಿದ್ರಾ ಅಂದರೆ ನಾಯಿ ಹೇಗೆ ತಮ್ಮ ನಿದ್ದೆಯನ್ನು ಮಾಡಿಕೊಳ್ಳುತ್ತದೋ ಅದೇ, ಅಂದರೆ ಜಾಗೃತವಾಗಿರುತ್ತದೆ, ಆದರೆ ನಿದ್ದೆಯಲ್ಲಿ ಕೂಡ ಇರುತ್ತದೆ. ನಿದ್ರೆಯ ಸಮಯ ತುಂಬ ಕಡಿಮೆಯಾಗಿರಬೇಕು, ಹಿತವಾಗಿ ಮಿತವಾಗಿರಬೇಕು, ಹೆಚ್ಚು ನಿದ್ರಿಸಬಾರದು. ಹಾಗೆ ಅಲ್ಪಾಹಾರಿ ಮಕ್ಕಳು, ವಿದ್ಯಾರ್ಥಿಗಳು ಯಾವತ್ತೂ ಕೂಡ ಅಲ್ಪಾಹಾರಿಗಳಾಗಿರಬೇಕು. ಹೊಟ್ಟೆ ತುಂಬುವಷ್ಟು ಊಟ ಮಾಡಿಕೊಳ್ಳಬಾರದು, ಇದರಿಂದ ಆಲಸ್ಯ ಬರುತ್ತದೆ. ಮಿತಭಾಷಿ, ಯಾವತ್ತಿಗೂ ಕೂಡ ಮಿತವಾಗಿ ಭಾಷಣವನ್ನು ಮಾಡಬೇಕು, ಮಿತವಾಗಿ ಮಾತನಾಡಬೇಕು. ಅಂದರೆ ಮಾತು ಹೆಚ್ಚಾದಲ್ಲಿ ಜಗಳ ಉಂಟಾಗುವ ಸಂಭವವೂ ಕೂಡ ಇರುತ್ತದೆ. ಆದ್ದರಿಂದ ಈ ಐದು ಗುಣಗಳು ವಿದ್ಯಾರ್ಥಿಗಳ ಒಳ್ಳೆಯ ಲಕ್ಷಣಗಳಂತೆ. ಕಾಕಸ್ನಾನ, ಬಕಧ್ಯಾನ, ಶ್ವಾನನಿದ್ರಾ, ಅಲ್ಪಾಹಾರ, ಮಿತಭಾಷಿ, ಈ ಐದು ಲಕ್ಷಣಗಳು ಯಾವ ವಿದ್ಯಾರ್ಥಿಯಲ್ಲಿ ಇದೆಯೋ ಆ ವಿದ್ಯಾರ್ಥಿ ಯಶಸ್ಸನ್ನು ಪಡೆಯುತ್ತಾನೆ ಎನ್ನುವುದು ನಮ್ಮ ಹಿರಿಯರ ಅಭಿಮತ.